ಮಾವು ಉತ್ಪಾದನೆಯಲ್ಲಿ ದೇಶದಲ್ಲೇ ಎರಡನೇ ಸ್ಥಾನ ಪಡೆದಿರುವ ರಾಮನಗರ ಜಿಲ್ಲೆಯಲ್ಲಿ ಈ ಬಾರಿ ಮಳೆ, ಬಿರುಗಾಳಿ, ಆಲಿಕಲ್ಲು ಇತ್ಯಾದಿಗಳಿಂದ ಇಳುವರಿ ತೀವ್ರ ಕುಸಿತಗೊಂಡಿದೆ. ಬೆಲೆ ಕುಸಿಯುವ ಆತಂಕದಿಂದ ಮಾರುಕಟ್ಟೆಗೆ ಏಕಕಾಲದಲ್ಲಿ ಮಾವು ಸಾಗಣೆ ಮಾಡುತ್ತಿದ್ದು, ಪೂರೈಕೆ ಪ್ರಮಾಣ ಹೆಚ್ಚಾಗಿ ಬೆಲೆಯೂ ಕುಸಿತಗೊಂಡಿದೆ.
ಏಕೆ ಮಳೆ ಬಂದು ಕಾಯಿ ಚೆನ್ನಾಗೈತೆ, ಕಾಯಿ ಚೆನ್ನಾಗಿ ಕಲರ್ ಬಂದಿದೆ, ಅಷ್ಟೊಂದು ಟೇಸ್ಟಿ ಇದೆ, ಶೈನಿಂಗ್ ಇದೆ ಕಾಯಿ, ಏನು ಕೊರತಾಗಿಲ್ಲ, ಸುಂದರ ಹಣ್ಣು ಇದೆ.
ನಮ್ಗೆ ಇಲ್ಲಿ
ದೂರದರ್ಶನದೊಂದಿಗೆ ರೈತ ಗೋಪಾಲ್, ಅಕಾಲಿಕ ಮಳೆ, ಬಿರುಗಾಳಿಯಿಂದ ಮಾವು ಇಳುವರಿ ಕುಸಿತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಬೆಳೆಗಾರರ ನೆರವಿಗೆ ಸರ್ಕಾರ ಕೂಡಲೇ ಧಾವಿಸಬೇಕು ಎಂದು ಹೇಳಿದರು.
ಬಹಳ ಖರ್ಚು ಬರ್ತದೆ, ಇವಾಗ ತೋಟಕ್ಕೆ ಬೆಲೆ ಬರ್ತದೆ, ಎಲ್ಲ ಕೂಲಿ ಖರ್ಚು ಲೆಕ್ಕ ಹಾಕಿದ್ರೆ ಬಹಳ ನಮ್ಗೆ ಸಂಕಷ್ಟದಲ್ಲಿದ್ದೀವಿ. ನಮ್ಗೆ ರೈತರಿಗೆ ಬಹಳ ಅನ್ಯಾಯ ಆಯ್ತಾ ಇದೆ. ಇದಕ್ಕೆ ಏನನ್ನ ಮಾಡಿ ನಮ್ಗೆ ಒಂದು ಪರಿಹಾರನ ದೊರಕಿಸ್ಕೊಡ್ಬೇಕು, ಒಳ್ಳೆ ಬೆಲೆ ಕೊಡ್ಬೇಕು ಅಂತ ನಾವು ಹೇಳ್ತಾ ಇದೀವಿ.
ಮಾವು ಬೆಳೆಗಾರ ಹೊನ್ನಪ್ಪ, ಈ ಬಾರಿ ಉತ್ತಮ ಫಸಲು ಬರುವ ನಿರೀಕ್ಷೆ ಇತ್ತು, ಆದರೆ ಬೆಲೆ ಕುಸಿತಗೊಂಡಿದೆ, ಎಲ್ಲ ಲೆಕ್ಕಾಚಾರಗಳು ಹುಸಿಯಾಗಿವೆ ಎಂದು ಆತಂಕ ವ್ಯಕ್ತಪಡಿಸಿದರು.
1-2 ಲಕ್ಷ ಏನೋ ಸಿಗ್ತದೆ ಅಂತ ನಿರೀಕ್ಷೆ ಮಾಡ್ಕೊಂಡಿದ್ದು. ಮಳೆ ಗಾಳಿ ಬಂದು ಎಲ್ಲ ಹೊರಟೋಯ್ತು, ಏನೂ ನಮ್ಮ ಕೈ ಸಿಕ್ಕಲಿಲ್ಲ.
ನಮ್ದೊಂದು
ಮತ್ತೋರ್ವ ರೈತ ರಾಜಗೋಪಾಲ್, ಈ ಬಾರಿ ಉತ್ತಮ ಆದಾಯ ಬರುವ ನಿರೀಕ್ಷೆ ಇತ್ತು, ಆಲಿಕಲ್ಲು ಮತ್ತು ಮಳೆಯಿಂದಾಗಿ ಬೆಲೆ ಮತ್ತು ಇಳುವರಿ ಎರಡೂ ಕುಸಿತಗೊಂಡಿದೆ ಎಂದರು.
ರೈಟ್ ಇಲ್ಲ ಈ ಸಾರಿ, ತುಂಬಾ ಲಾಸ್ ಆಗ್ತಾ ಇದೆ ರೈತರಿಗೆ, ಸಂಕಷ್ಟದಲ್ಲಿದ್ದಾರೆ ರೈತರು. ಎಲ್ಲಾ ಕಡೆನೂ ಇದೇ ತರ ಇದೆ, ಮಳೆ ಗಾಳಿ ಮುಂಗಾರು ಮಳೆ ಇದ್ಬಿದ್ದು ತುಂಬಾ ಲಾಸ್ ಆಗ್ತಾ ಇದೆ, ರೈಟ್ ಇಲ್ಲ ರೈತರಿಗೆ.
ರಾಮನಗರ ಜಿಲ್ಲಾ ತೋಟಗಾರಿಕಾ ಉಪನಿರ್ದೇಶಕ ಎಂಎಸ್ ರಾಜು, ಜಿಲ್ಲೆಯ 32,000 ಹೆಕ್ಟೇರ್ ಪ್ರದೇಶದಲ್ಲಿ ಈ ಬಾರಿ ಮಾವು ಬೆಳೆಯಲಾಗಿದೆ. ಆದರೆ ಪ್ರಕೃತಿಯ ವಿಕೋಪದಿಂದ ಸಮಸ್ಯೆ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ನಿಯಮದ ಅನ್ವಯ ಪರಿಹಾರ ನೀಡಲು ಹಾನಿಯ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದರು.
ಏನು APMCಗಳಾಗಿರ್ಬೋದು ಮತ್ತು ಬೇರೆ ಬೇರೆ ಎಲ್ಲೆಲ್ಲಿ ಮಾರ್ಕೆಟ್ ಇದೆ, ತಾವು ಬೆಳೆದಂಥ ಕ್ವಾಲಿಟಿಗೆ ಕ್ವಾಂಟಿಟಿಗೆ ತಾವು ಅದನ್ನು ಮಾರಾಟ ಮಾಡಬೇಕಾಗ್ತದೆ. ಮತ್ತು ಕೆಲವು ಇವಾಗ ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾವು ಮೇಳ ಆಯೋಜನೆ ಆಗ್ತಾಯಿದೆ. ನಮ್ಮ ರೈತರನ್ನ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಕಳಿಸ್ಕೊಡ್ತಾ ಇದ್ದೀವಿ.